ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. 2024-25ನೇ ಸಾಲಿನ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯಗಳಿಗೆ PUC ಮತ್ತು PUC ಸಮಾನಾಂತರ ಕೋರ್ಸಿನ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಹಾಸ್ಟೆಲ್ ಅಪ್ಲಿಕೇಶನ್ಗಳನ್ನು ಕರೆದಿದ್ದಾರೆ. ಹಾಸ್ಟೆಲ್ ಅಪ್ಲಿಕೇಶನ್ ಪ್ರಾರಂಭ ದಿನಾಂಕ 8/7/2024ರಂತೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇದನ್ನು ಕೊನೆಯ ದಿನಾಂಕ, ಈ ಒಂದು ಅಪ್ಲಿಕೇಶನ್ ಕೊನೆಯ ದಿನಾಂಕ 5/8/2024ರವರೆಗೆ ಇರುತ್ತದೆ. ಆದಷ್ಟು ಬೇಗನೆ ಎಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ಗಳನ್ನು ಹಾಕಿಕೊಳ್ಬೇಕಾಗತ್ತೆ. ಮೈನಾರಿಟಿ ವಿದ್ಯಾರ್ಥಿಗಳಂದರೆ ಒಂದು ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ, ಜೈನ ಈ ವಿದ್ಯಾರ್ಥಿಗಳು ಮಾತ್ರ ಈ ಒಂದು SHPಯಲ್ಲಿ ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಉಳಿದಂತೆ ಹಿಂದುಳಿದ ವರ್ಗ ವಿದ್ಯಾರ್ಥಿಗಳು ಕೂಡ ಕರೆದಿದ್ದಾರೆ. ಅವರಿಗೆ ಲಾಸ್ಟ್ ಡೇಟ್ ಡಿಫ್ರೆನ್ಸ್ ಇದೆ ಹಾಗೂ ಇವರಿಗೆ ಲಾಸ್ಟ್ ಡೇಟ್ ಡಿಫ್ರೆನ್ಸ್ ಇದೆ. ಹಾಗಾದರೆ ಇದಕ್ಕೆ ಬೇಕಾಗುವ ದಾಖಲಾತಿಗಳೇನು? ಒಟ್ಟಿನಲ್ಲಿ ಇದರ ಕೊನೆಯ ದಿನಾಂಕ 5/8/2024 ಇದೆ. ಇದರ ದಾಖಲಾತಿಗಳೇನು ತಿಳಿದುಕೊಳ್ಳಿ. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು: ಒಂದನೇದು ಸ್ಟೂಡೆಂಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಮೇಲೆ SSLC marks card, ಆಮೇಲೆ ಅಡ್ಮಿಷನ್ ರಿಸಿಪ್ಟ್ ಕೊಡಬೇಕಾಗುತ್ತೆ. ಯಾವ ಕಾಲೇಜಿಗೆ ನೀವು ಅಡ್ಮಿಷನ್ ಮಾಡಿದರೆ ಆ ಒಂದು ಅಡ್ಮಿಷನ್ ರಿಸಿಪ್ಟ್ ಬೇಕಾಗುತ್ತೆ. ಆಮೇಲೆ ನಿಯರೆಸ್ಟ್ ಹಾಸ್ಟೆಲ್ ಕೋಡ್ಸ್ ಬೇಕಾಗುತ್ತೆ. ನೀವು ಒಂದು ಯಾವ ಅಡ್ಮಿಷನ್ ಮಾಡಿರ್ತೀರ, ಆ ಒಂದು ಕಾಲೇಜ್ ಸಮೀಪ ಇರುವಂತಹ ಹಾಸ್ಟೆಲ್ ಕೋಡ್ ಕೂಡ ಇದು ಪ್ರಿಫರೆನ್ಸ್ ಕೊಡಲು ಬೇಕಾಗುತ್ತೆ. ಆಮೇಲೆ ವಿದ್ಯಾರ್ಥಿಯ ಫೋಟೋ ಕೂಡ ಬೇಕಾಗುತ್ತೆ. ಒಂದು ವೇಳೆ ವಿದ್ಯಾರ್ಥಿಯು ಸೆಕೆಂಡರ್ ಆಗಿದ್ದಲ್ಲಿ ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡ್ ಕೂಡ ಇದಕ್ಕೆ ಅವಶ್ಯಕವಾಗಿರುತ್ತೆ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ.